ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ ಕುಡ್ರಿ ಕರೆ, ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ ಕುಡ್ರಿ ಕರೆ, ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕ ತಪ್ಪಿಸ ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ.
ಹೌದಾ ಹುಲಿ?
ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ.
ಏನು ಮಾಡಿರಿ?
ಏನು ತಪ್ಪಂದ್ರೆ ಕೇಳ್ಬೋದು ಮೈದಾನ, ಆದ್ರೂ ಹೇಳ್ತೀನಿ ನಾನು.
ಹಾ ರೀ,
ಹ್ಞೂ, ನಾನು ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ ರೀ.
ನನಗದ ಬೇಕಾಗೈತ್ರಿ.
ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜ್ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ಆ ನೆಪ.
ಆಹಾ,
ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಕೆ, ಅದಕ್ಕೆ ಹೇಳಿದ್ರಿ ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಡ್ರಿ, ಅದ್ರ ಲಿಪ್ಟಿಕ್ ಹಚ್ಚೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಇವತ್ತು ನಾನು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಹೌದಾ?
ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ,
ಹಂಗೆ ನಮ್ಮಂತ
ಉಡಾಳ ಸೊಳ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ತುಂಬಾ ನೆಲಕ್ಕೆ ಹತ್ತೋದಿಲ್ಲ. ನಿಮ್ಮ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ತೆಲುಗಿ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ, ಹುಡುಗಿ ನಿದ್ದಿನ ಹತ್ತೋದಿಲ್ಲ. ಓಕೆ, ಬಹಳ ಸುಂದರವಾಗಿರುವಂತಹ ಒಂದು ಡ್ಯಾನ್ಸ್ ಅನ್ನು ನೋಡಿದ್ರಿ. ಪ್ರತಿ ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಬಂದ ನೈಂಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಬನ್ನಿ ನಮ್ಮ ತಂಡದ ಹೆಮ್ಮೆ ಗಾಯಕರು ನಮ್ಮ.
ದೈವ ಚಪ್ಪಾಳೆ ಹೊಡ್ರಿ, ಪುಣ್ಯ ಬರುತ್ತೆ ದೇವ. ಹಾ, ಯಾರು ಚಪ್ಪಾಳೆ ಹೊಡೆದಿರಿ ಆ ಮಾರುತೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಸರ.
ಹೌದಾ?
ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ ಕೂತೀರಿ, ಆ ಮಾರುತೇಶ್ವರ ನಿಮ್ಮನ್ನ ಹಾ ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ.
ಹಾ ಹಾ, ಹಂಗ ಹೇಳು, ನನಗೇನು ಬಾಯಿಗೆ.
Thank you.
ಆದ್ರೂ ಹೆಣ್ಮಕ್ಳು ಗಟ್ಟಿ ಎಲ್ಲ ಸರ್ಕಾರ ಅವ್ರ ಪರವಾಗಿ ನಿಂತ್ಬಿಟ್ಟೈತಿ. ಎರಡೆರಡು ಸಾವಿರ ರೂಪಾಯಿ ಕೊಡಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಮಾಡಿದ್ರೆ ಏನಾತ್ರಿ, ಫ್ರೀ ಮಾಡಿದ್ರಲ್ಲ ಗಂಡ್ಮಕ್ಳು ಅನ್ನೋದು ಹೆಮ್ಮೆ ಐತಿ ನಮಗೆ.
ಅದು ಕರೆಯಣ. ಆದ್ರೆ ಇವ್ರು ಬಸ್ ಫ್ರೀ ಮಾಡ್ಯಾರ ತಿಂಗಳಾನಗಟ್ಟೆ ಬರೀ ತವ್ರ ಮನೆಗೆ ಹೊಂಟಾರಣ್ಣ, ಫ್ರೀಯಾಗಿ ಹೆಂಗ್ ಮಾಡೋದು?
ಅವ್ರ ಪ್ಯಾಡ ಕೀಬೋರ್ಡ್ ಬಂದ್ ಮಾಡ್ರಿ ಅವ್ರು. ಹಾ, ಗುಡ್, ವೆರಿ ಗುಡ್. ಈಗ ಚೆನ್ನಾಗಿ ಆಯ್ತು ನೋಡಿ. ಹಾ ಸರ್ ಹೇಳ್ರಿ.
ಅಲ್ಲ, ಬಸ್ ಫ್ರೀ ಅಂತೇಳಿ ಬರೀ ತವ್ರ ಮನೆಗೆ ಹೊಂಟಾರ ತಿಂಗಳದಾಗ ಹತ್ತು ಹದಿನೈದು ಸಲ.
ಹೋಲ್ ಬಿಡ್ರಿ ಸರ, ಚಲೋ ಅಲ್ಲ.
ಯಾಕ
ನೀವು ಮಗಲ್ ಮನೆ ಹೊಂಟ್ರಲ್ಲ ಗೆದ್ದಿದ್ಲಾಗ.
ಏನ್ ಅನಾಹುತ
ಅಣ್ಣ ವಿಡಿಯೋ ಮಾಡತ್ತಿರಲ್ಲ, ನಾಳೆ ಬಿಡ್ಬೇಕು ಮಾಡಿದ್ ನಾವು ಸರ್ದ.
ಹೆದರಿಕೆ ಯಾರು ಹಾಕೊಂಡಿದ್ರೆ ಗಾಳಿ ನಿಂತಂಗ ಆತ್ರಿ ಮ್ಯೂಸಿಕ್ ಮೇಲಾರ ನನ್ನ ಜೊತೆಗೆ. ಆಕ್ಚುಲಿ ಕೇವಲ ಆಗಲೇ ಹೇಳ್ದೆ ಅಲ್ಲ ನಿಮಗೆ, ಕೇವಲ ಸಂಗೀತಗಾರರು ಮಾತ್ರ ಅಲ್ಲ, ಅದ್ಭುತವಾದಂತಹ ಹಾಸ್ಯ ಕಲಾವಿದರು ಕೂಡ. ಲವ್ ಫೀಲಿಂಗ್ಸ್ ಬಗ್ಗೆ ಬಹಳ ಚಂದ ಹೇಳ್ತಿರ್ತಾರೆ ನನ್ನ ಮಾತು ಅವಾಗ ಅವಾಗ.
ನಿಮ್ ಚಿಗೋ ಬರ್ತಾ ಇರ್ತಾಳ್ರಿ ಸರ್, ಅವಾಗ ಚಲೋ ಮಾಡೋಣ ಈಗ ಬ್ಯಾಡ್ರಿ.
ಅದಕ್ಕೆ ಓಕೆ, ದಯವಿಟ್ಟು ಬಸ್ ಫ್ರೀ ಅದಾವ ಅಂತೇಳಿ ದಯವಿಟ್ಟು ಬಸ್ನಾಗ್ಯವ ಬಾಗಲ ಅಂತೇಳಿ ಮಾಡಿರ್ತಾರೆ, ಬಾಗಲ್ದಾಗ ಹತ್ತದ ಕೆಲಸ ಮಾಡ್ರಿ.
ಈಗ ಕಿಟಕಿಯಾಗ ಹತ್ತಾರ್ತಾರ್ರಿ ಪ ಇತ್ತಿತ್ಲಾಗ.
ಹೆಂಗನ ಏನ್ ನಡ್ದ ಘಟನೆ ಹೆಂಗ?
ಮೊನ್ನೆ ನಮ್ಮ ಕೊಪ್ಪಳದಾಗ ಒಂದು ದಪ್ಪನ ಮುದುಕಿ ಕಿಟಕಿಯಾಗ ಹತ್ತಿ ನಡುವೆ ಸಿಕ್ಕೊಂಡು ಎಂಟು ತಾಸು ಚಿಕ್ಕಿ ಹೋಗ್ತೀನಿ.
ಅದಕ್ಕೆ ದಯವಿಟ್ಟು ತಾಯಂದ್ರಿ ಬಾಕಲ್ದಾಗ ಹತ್ರಿ. ವಿಶೇಷ ಇನ್ನೊಂದು ಜಡಿ ಹಿಡಿದು ಜಗಳ ಮಾಡಬೇಡ
ಅವ್ರ ಮೂಲಕ್ಕೆ ಕೆಲಸನ ಅದೇ ಇದೆ.
ಅನ್ನ ಅಂತ ಸರ್. ಯಾಕಂದ್ರೆ ಬಿಡಿಸುವಂತ ತಾಕತ್ ನಮ್ಮ ಗಂಡು ಮಕ್ಳಿಗೆ ಉಳಿದಿಲ್ರಿ. ಈಗ ನೋಡ್ರಿ, ನಮ್ಮ ಹಿರಿಯರ್ ರೇಟ್ ಚಂದ ಕುಂತಾರ
ಓಕೆ, ಬಹಳ ಖುಷಿ ವಿಚಾರ. ಎಲ್ಲರೂ ನಾವು ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ.
ಈಗ.
ಮೊದಲಿನ ಹಿರಿಯರು ಒಂದು ಮಾತು ಹೇಳ್ತಿದ್ರು.
ಹಾ ಸರ್,
ಯಾಕಂದ್ರೆ ಅವಾಗಿನ ಜನ ತಿನ್ನುವಂತ ಆಹಾರ ಫುಡ್ ಆ ತರ ಗಟ್ಟುಮುಟ್ಟಿತ್ತು. ನೂರು ನೂರ ಒಂದು ಆಯುಷ್ಯ ಬದುಕ್ತಿದ್ರು ಅವಾಗಿನವರು. ಅದಕ್ಕೆ ಒಂದು ಮಾತು ಹಿರಿಯರು ಮೊದಲು ಹೆಂಗ್ ಹೇಳ್ತಿದ್ರು ಅಂದ್ರ, ಹತ್ತಕ್ಕ ಹಕ್ಕಿ ಅಂದ್ರ ಹತ್ತನೇ ವಯಸ್ಸಿನೊಳಗ ಹಕ್ಕಿಗತೆ ಹಾರಾಡ್ತಿದ್ರು.
ಹೌದು.
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರುವ, ಅರವತ್ತಕ್ಕ ಮರುವ, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕ
ಹೊತ್ಕೊಂಡ್ ಹೋಗಿ.
ಹತ್ಕೊಂಡು ಹೋಗಿ ಅವಾಗಿತ್ರಿ. ಆದ್ರೆ ಈ ಕಾಲಮಾನ ಬದಲಾಗಿ ಬಿಟ್ಟೈತಿ. ಪಿಜ್ಜಾ ಬರ್ಗರ್ ತಿಂದು ವಯಸ್ಸು ಅರ್ಧ ಅರ್ಧಾಕ್ ಬಂದ್ ಬಿಟ್ಟತ್ರಿ. ಅದಕ್ಕೆ ಈಗಿನ ಹುಡುಗರು ಒಂದು ಮಾತು ಹೇಳ್ತಾರೆ ಹೆಂಗ, ಹತ್ತಕ್ಕ ಸೂಪರ್, ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲವತ್ತಕ್ಕ ಶುಗರ್, ಐವತ್ತಕ್ಕ ಈಗಿನ ಕಾಲಮಾನದಾಗ ಹೊಟ್ಟು ಬಿಟ್ಟಿದ್ದೇವೆ.
ಹಾ ಸರ್. ಆಹಾ, ಹೌದು, ಆಹಾ, ಡಮಾರ್.
ದಯವಿಟ್ಟು ಒಳ್ಳೆ ಫುಡ್ ತಿನ್ರಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋರಿ ಅಂತ ಹೇಳ್ತಾ.
ಸರ್, ನಾನು ಇನ್ನೊಂದು ಪ್ರಶ್ನೆ ರೀ, ಒಳ್ಳೆ ಪುಡು ತಿಂದರೆ ಯಾರು ನೂರು ವರ್ಷ ಬದುಕ್ಯಾರ ತೋರ್ಸರ್ ನಾನು.
ಏನಣ್ಣ ಏ ಅದಾರಣ್ಣ.
ಅದಲ್ಲ ಅಣ್ಣ, ಬರೋಬ್ಬರಿ ಐತಿಲ್ರಿ ಕಾಕ? ಮುತ್ತಣ್ಣ ಕೌಲಿ ಅವರು ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ರು ಅಂತ ಹೇಳ್ತಾ,
ಹಾ, ಇನ್ನೂ ಕಾಣಿಕೆ ಕೊಡೋರು ಇದ್ರೆ ಅಂದ್ರೆ ಫೋನ್ ಪೇನು ಮಾಡ್ಬೋದ್ರಿ, ನಡೀತೈತಿ.
okay, thank you.
ಸುಮ್ಮನೆ ತಮಾಷೆ
Thank scanner.
ಅಣ್ಣ, ಬಿಡೋಣ, ಮುಗಿತು. Thank you, thank you so much.
ದಯವಿಟ್ಟು ಸೆಲ್ಫಿ ತಗೊಳಕ್ ಯಾರು ಬೈಬೇಡ್ರಿ, ಬರ್ಬೇಡ್ರಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೇವೆ, ಯಾಕಂದ್ರೆ ಕಾರ್ಯಕ್ರಮ ನಿಮ್ selfie ಫೋಟೋನ ಮುಗಿದಾಕತ್ರಿ.
Thank you sir. C S F ಡಿಪಾರ್ಟ್ಮೆಂಟ್ದವರು ಬಂದಾರಿ, ಇರ್ಲಿ, ಕ್ಷಮೆ ಇರಲಿ.
ನಮ್ ಸಂಘಟಕರಲ್ಲಿ ದಯವಿಟ್ಟು.
Okay sir, okay, thank you, thank you. Muttu ಅಣ್ಣ ಪೂಜಾರಿ ಸೆಕೆಂಡ್ ಕೌಲ್ಗಿ ಅವರು, ಅವರು ಕೂಡ ಈ ಒಂದು ಗೀತೆನ ಮೆಚ್ಚಿ ಐದು ನೂರ ಒಂದು ರೂಪಾಯಿ. ಅಯ್ಯೋ, ನಮ್ಮ ಲವರ್ ಕಾಕ ಬಂದನ್ಲು ಮರ, ಮುದುಕಿ ಲವರ್ ಇವ ನಮ್ಮ ಕಾಕಾರಿ.
ಹಾ,
ನೋಡ್ರಿ ಈಗ ಐತಿ ಐತಿ ಇನ್ ಮ್ಯಾಚ್ ಚಲೋ ಐತಿ ನಮ್ಗೆ. ಹಾ, ಸೆಕೆಂಡ್ ಕೌಲ್ಗಿ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಜನ ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ ಮಾಡೋದಲ್ಲ ಇವರು ಬರೀ ಪ್ಯಾಷನ್, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ಕೇಳಿ.